ಹ್ಮ್ ಆಕಾಶ ಮಾಡಪ್ಪ.
ಸರ್ ನಾವು ಸರ್ ನಾವೊಂದು ಗಣಿತದ ಒಗಟು ಹೇಳ್ತೀನಿ ಸರ್. ಐದು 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 ಕೂಡಿಸು ಐದು ಸಮ ಐದು ಐತಿ ಸರ್.
ಹ್ಮ್ ಹ್ಮ್
ಇದು ತಪ್ಪೈತಿ ಸರ್. ಇದನ್ನ ರೀ ಒಂದು ಕಡ್ಡಿ ಎತ್ತಿಡಕ್ಕೆ ಅವಕಾಶ ಐತಿ ಸರ್. ಇದನ್ನ ಸರಿ ಮಾಡ್ಬೇಕು ಸರ್.
ಎಸ್, ಒಂದು ಕಡ್ಡಿ ಮಾತ್ರ ಎತ್ತಿಟ್ಟ ಆ ಇಕ್ವೇಶನ್ ಸರಿ ಮಾಡ್ಬೇಕು.
ಹ್ಞೂ ಸರ್.
ಹಾಂ, ಎಸ್, ಯಾರು ಮಾಡ್ತೀರಿ? ಪಾರವ ಮಾಡಿ ಪಾರವ. ನೀವು ಉಳ್ದಾರ ವಿಚಾರ ಮಾಡ್ರಿ ಹೆಂಗೆ ಮಾಡ್ಬೇಕಂತ ಹೇಳಿ. ಒಂದು ಕಡ್ಡಿ ಎತ್ತಿಡ್ಬೇಕು, ಇಕ್ವೇಶನನ್ನು ಸರಿ ಮಾಡ್ಬೇಕು. ಅದನ್ನ ಐದು ಪ್ಲಸ್ ಐದು is equal to ಐದು, ಒಂಬತ್ತು ಆತಲ್ಲ ನೀನು. ಒಂಬತ್ತು ಮೈನಸ್ ಐದು is equal to ಐದು ಆಗುತ್ತಾ?
ಇಲ್ಲ ಸರ್, ತಪ್ಪೈತಿ ಸರ್.
ಹಾಂ, ತಪ್ಪಾತು ಪಾರ, ಒಂದು ತಪ್ಪಾತವ. ಎಸ್, ಮತ್ತೆ ಯಾರು ಪ್ರಯತ್ನ ಮಾಡ್ತೀರಿ? ನಸ್ರಿನ ಮಾಡಿ. ನಸ್ರಿನ ನೋಡ್ರಿ, ಏನು ಮಾಡಿಲ್ಲಕ್ಕಿ, ಸಮ ಚಿಹ್ನೆ ಮಾಡಿಲ್ಲ ಅದನ್ನ.
ಹ್ಞೂ ಸರ್.
ಐದು ಸಮ ಐದು ಸಮ ಐದು, ಹೌದಾ?
ಹ್ಞೂ ಸರ್, ಕರೆಕ್ಟ್ ಐತಿ.
ಇಕ್ವೇಶನ್ ಕರೆಕ್ಟ್ ಆತಲ್ಲ?
ಹ್ಞೂ ಸರ್.
Very good.